ಇಷ್ಟು ವೆಯ್ಟ್ ಎಲ್ಲ ಕಡಿಮೆ ಮಾಡೋದು after fifty five is really great ಅನ್ಸುತ್ತೆ.
ಹೌದೌದು, ಇಲ್ಲ, ಅವ್ರು ತುಂಬಾ ಡೆಡಿಕೇಟ್ ಆಗಿ ಮಾಡಿದ್ ಮಾಡಿದ್ದಾರೆ.
ಇಲ್ಲ, ಯಾರು ಒಬ್ರು ನಮ್ಮನ್ನ ನೋಡ್ತಾರೆ ಅಂತ ಇದ್ದಾಗಲೇ ನಾವು ಸರಿಯಾಗಿ ಆ, ಮಾಡಕ್ಕಾಗೋದು. ಒಂದು ಎಲ್ಲದಕ್ಕೂ ಒಂದು ಗುರುಗಳು ಅಂತ ಇರ್ಬೇಕು ಸರ್. ನಂಗೆ ಮಂಡಿ ತುಂಬಾ ನೋವ್ತಾ ಇತ್ತು. ಇವಾಗಂತೂ ಒಂಚೂರು ನೋವಿಲ್ಲ, ಅದಕ್ಕೆ ಯಾವುದೇ ಒಂದು ಮೆಡಿಕೇಶನ್ ಇಲ್ಲ.
ಹ್ಮ್.
ಬಟ್ ಮತ್ ನನ್ಗೆ ಮಧ್ಯದಲ್ಲಿ ಒಂದ್ಸತಿ ನಿಮ್ಗೆ ಹೇಳಿದ್ದೆ ನೋಡಿ, ಆರ್ಥರೈಟಿಸ್ ಕೈಯಲ್ಲಿ ಇದು ಆಗಿತ್ತು ಅಂತ, ಅದು ನಂಗೆ ಸರಿ ಹೋಯ್ತು.
ಹ್ಮ್.
ಬಟ್ ಏನು ಹೊರ ಏನು ಬೇರೆ ಏನು ಡಾಕ್ಟರ್ ಹತ್ರ ಹೋಗ್ಲಿಲ್ಲ, ಅದಾಗದೇ ಎಲ್ಲ ಸರಿ.
ಹ್ಮ್.
ಏನು ತಗೊಂಡಿಲ್ಲ, ಸಪ್ಲಿಮೆಂಟ್ ಅಂತ ಏನು ತಗೊಂಡಿಲ್ಲ. ಮತ್ತೆ ಫುಡ್ಡಲ್ಲೂ ಅಷ್ಟೇ, ನೀವೇನ್ ಕೊಡ್ತಿದ್ರೋ ಅದನ್ನೇ ಅದರಲ್ಲೇ ವೆರೈಟಿ ವೆರೈಟಿ ಮಾಡ್ಕೊಂಡು ತಿನ್ನೋದು. ಆಮೇಲೆ ನೀವು ಕೊಡೋ ಹೆ- ಅದು ಜಾಸ್ತಿ ಆಗತ್ತೆ ನಮ್ಗೆ.
ಹ್ಮ್.
ಫಸ್ಟ್ ರಿಪೋರ್ಟ್ ನೀವು ಸ್ಟಾರ್ಟ್ ಆದಾಗ ಮಾಡ್ಸಿದ್ವಲ್ಲ, ಅದು ಒಂದು ರಿಪೋರ್ಟ್ ಇತ್ತು. ಅದಾದ್ಮೇಲೆ ಒಂದು ರಿಪೋರ್ಟ್ ಮಾಡ್ಸಿದೀನಿ, ಎಲ್ಲ ನಾರ್ಮಲ್.
ಹ್ಮ್.
ನಮ್ಮ ಆಕ್ಚುಲ್ ಆಗಿ ನಮ್ಮ ಮಗಳು ಅಳಿಯ ಎಲ್ಲ ತುಂಬಾ ಖುಷಿ ಪಟ್ರು, ಈ ವಯಸ್ಸಲ್ಲಿ ನಿಮ್ಗೆ ಇಷ್ಟು ನಾರ್ಮಲ್ ಬಂದಿದೆ ಅಂತ ಅಂದ್ಬಿಟ್ಟು. ಆಕ್ಚುಲ್ ಆಗಿ ಟ್ರೈ ಟ್ರೈಗ್ಲಿಸರೈಡ್ಸ್ ಅಲ್ಲಿ ಕೂಡ ಆಗಿದೆ. ಎಷ್ಟು ಖುಷಿ ಆಯ್ತು ಅಂದ್ರೆ ನಿಜವಾಗ್ಲೂ ತುಂಬಾ ಸಂತೋಷ ಆಯ್ತು ಸರ್ ಅವಾಗ.
ಈಗ ಎಷ್ಟು ನೀವು ಸ್ಟಾರ್ಟ್ ಮಾಡಿದಾಗ ಎಷ್ಟು ವೆಯ್ಟ್ ಇತ್ತು? ಏಯ್ಟಿ ಏಯ್ಟಿ ಕೆಜಿ ಅಂತ ಕಳ್ಸಿದ್ರಿ ಸ್ಟಾರ್ಟಿಂಗ್.
ಹೌದು, ಸೆವೆಂಟಿ ನೈನ್ ಪಾಯಿಂಟ್ ಏಯ್ಟ್ ತನಕ ಇತ್ತು. ನನ್ನ ಮಗಳ ಎಲ್ಲ ರೆಡಿ ಮಾಡಿ ಕಳ್ಸಿದ್ಲು.
ಎಲ್ಲಿ ತನಕ ರೀಚ್ ಆಗಿದ್ರಿ? ವೆರಿ ಗುಡ್.
ಹೌದು, ಬೆಳಗ್ಗೆ ಏನೋ ನೋಡ್ಕೊಂಡ ಫಿಫ್ಟಿ ನೈನ್ ಪಾಯಿಂಟ್ ನೈನ್ ಇತ್ತು. ನೀವು ಕೊಡೋ ಫುಡ್ಡೇ ನಮ್ಗೆ ಆಕ್ಚುಲ್ ಆಗಿ ಎಲ್ಲ ಗೊತ್ತಿರುತ್ತೆ ಮನೇಲಿ, ಆದ್ರೂ ನಮ್ಗೆ ಅದ್ ಮಾಡಕ್ ಖಂಡಿತ ಬರಲ್ಲ, ಮೆಜರ್ಮೆಂಟ್ ಗೊತ್ತಾಗಲ್ಲ.
ಹ್ಮ್.
ಎಕ್ಸಸೈಸು ಚೆನ್ನಾಗಿದೆ, ನೀವು ಕೊಟ್ಟಿರೋದು ಲಿಂಕ್ ಅಲ್ಲಿ ನನ್ನ ಏಜ್ ಅವ್ರಿಗೆಲ್ಲ ಮಾಡಕ್ಕಂತೂ ಅದು ತುಂಬಾ ಹೆಲ್ಪ್ ಆಗುತ್ತೆ ಸರ್.
ಹ್ಮ್.
ಏನು ಒಂಥರ ಹೆವಿ ಅನ್ಸಲ್ಲ.